ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday times news. ಜಿಲ್ಲಾ ಸಚಿವರಿಂದಸಜ್ಜನ ಗಾಣಿಗ ಸಮಾಜ ಸುಧಾರಣಾ ಸಂಘದ ಕಾರ್ಯಾಲಯ ಉದ್ಘಾಟನೆ. ಸಜ್ಜನ ಗಾಣಿಗ ಸಮಾಜ ತನ್ನದೇ ಆದ ಇತಿಹಾಸ ಹೊಂದಿದೆ. ಸಜ್ಜನ ಗಾಣಿಗ ಸಮಾಜ ತನ್ನದೇ ಆದ ಇತಿಹಾಸವನ್ನು ಒಳಗೊಂಡಿದ್ದು, ಗಾಣದಿಂದ ಎಣ್ಣೆಯನ್ನು ತೆಗೆದು ಸಮಾಜವನ್ನು ಬೆಳಗಿದವರು. ಸಜ್ಜನ ಸಮಾಜದವರು ಸಮಾಜಕ್ಕಾಗಿ ಹಗಲಿರುಳು ದುಡಿಯುವಂತಹವರು ಎಂದು ಕಾನೂನು, ನ್ಯಾಯ, ಮಾನವ ಹಕ್ಕುಗಳ, ಸಂಸದೀಯ ವ್ಯವಹಾರಗಳ ಮತ್ತು ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಕೆ ಪಾಟೀಲ್ ಹೇಳಿದರು. ನಗರದ ಮುಳಗುಂದ ರಸ್ತೆಯಲ್ಲಿರುವ ಚೆನ್ನಮ್ಮ ಭವನದಲ್ಲಿ ಜರುಗಿದ ಗದಗ ಜಿಲ್ಲಾ ಸಜ್ಜನ ಗಾಣಿಗ ಸಮಾಜ ಸುಧಾರಣಾ ಸಂಘದಲ್ಲಿ ಜರುಗಿದ ದಿವಂಗತ ಚನ್ನಬಸಪ್ಪ ಕೊರವನವರ್ ಸಾಕಿನ್ ಹೊಂಬಳಿಯವರ ಸ್ಮರಣಾರ್ಥ ನಿರ್ಮಿಸಿದ ಸಂಘದ ನೂತನ ಕಾರ್ಯಾಲಯದ ಉದ್ಘಾಟನೆ, ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಇಪ್ಪತ್ತನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆಯ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ದಿವಂಗತ ಚನ್ನಬಸಪ್ಪ ಮತ್ತು ತಮ್ಮ ಮನೆತನದ ನಡುವೆ ಇರುವ ಅವಿನಾಭಾವ ಸಂಬಂಧದ ಬಗೆಗೆ ಹೇಳುತ್ತಾ ಅವರು ನಮ್ಮ ಕುಟುಂಬದ ಹಿರಿಯ ಸಹೋದರರಿದ್ದಂತೆ ಎಂದರು. ಮೊಬೈಲ್ ಗಾಣದ ಮುಖಾಂತರ ಹೊಸ ವ್ಯಾಪಾರದ ಕಡೆ ದಾಪುಗಾಲು ಹಾಕಬೇಕು ಎಂದ ಅವರು, ಗಾಣಿಗ ಸಮಾಜದವರಿಗೆ ಶನಿಕಾಟವಿಲ್ಲವೆಂದು ಓದಿ ತಿಳಿದುಕೊಂಡಿದ್ದೇನೆ. ಆದ್ದರಿಂದ ಸಜ್ಜನ ಸಮಾಜದವರು ನಮ್ಮ ಜೊತೆಗೆ ಒಬ್ಬರಿದ್ದರೆ ಸಾಕು, ನಮಗೂ ಶನಿಕಾಟವಿರುವುದಿಲ್ಲ ಎಂದು ಹೇಳಿ ಸಭೆಯನ್ನ ನಗೆಗಡುವಿನಲ್ಲಿ ತೇಲಿಸಿ ನಿಮ್ಮ ಸಮಾಜದ ಏಳಿಗೆಗಾಗಿ ಸದಾ ಬೆನ್ನೆಲುಬಾಗಿ ನಿಂತಿರುತ್ತೇನೆ ಎಂದು ಹೇಳಿದರು. ಡಿಆರ್ ಪಾಟೀಲ್ ಕಾರ್ಯಾಲಯದ ಕಟ್ಟಡಕ್ಕೆ ಭೇಟಿ ಕೊಟ್ಟು ಸಮಾಜಕ್ಕೆ ಶುಭ ಹಾರೈಸಿದರು. ಗದಗ ಜಿಲ್ಲಾ ಸಜ್ಜನ ಸಮಾಜದ ಮೊಬೈಲ್ ನಂಬರ್ ಹೊಂದಿದ ಪುಸ್ತಕ ಲೋಕಾರ್ಪಣೆ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು bag, notebook kit, calculator, pen stand, ನೆನಪಿನ ಕಾಣಿಕೆ ನೀಡಿ ಗೌರವಿಸಿ, ಶಿಕ್ಷಣ ಹೊಂದಿದ್ದರೆ ಸಮಾಜ ಇನ್ನೂ ಎತ್ತರಕ್ಕೆ ಬೆಳೆಯಲು ಸಾಧ್ಯವಿದೆ. ಸಜ್ಜನ ಗಾಣಿಗ ಸಮಾಜದವರು ಯಾರ ತಂಟೆಗೆ ಹೋದವರಲ್ಲ, ತಮ್ಮ ಪಾಡಿಗೆ ತಾವು ಇರುವವರು ಎಂದು ಎಸ್ ವಿ ಸಂಕನೂರ್ ಹೇಳಿದರು. ಸಜ್ಜನ ಸಮಾಜದ ಜೊತೆಗಿನ ಸಂಬಂಧ ಬಹಳ ಹಳೆಯ ಸಂಬಂಧ. ನನ್ನ ರಾಜಕೀಯ ಜೀವನದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ಈ ಸಮಾಜ ನನ್ನ ಬೆನ್ನ ಹಿಂದೆ ಸದಾಕಾಲ ಇರುವುದನ್ನು ಬಿಆರ್ ಯಾವಗಲ್ ಅವರು ಸ್ಮರಿಸಿದರು. ಒಗ್ಗಟ್ಟಾಗಿ ತಾವೆಲ್ಲರೂ ಸಮಾಜವನ್ನು ಬೆಳೆಸಬೇಕೆಂದು ಹೇಳಿದರು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಗದಗ ಜಿಲ್ಲಾ ಸಜ್ಜನ ಗಾಣಿಗ ಸುಧಾರಣಾ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ನಾಗರಾಜ್ ಸಜ್ಜನ್ರವರು ಸಮಾಜ ನಡೆದು ಬಂದ ಬಗೆಗೆ, ಸಮಾಜದ ಕಾರ್ಯಗಳ ಬಗೆಗೆ ಮಾತನಾಡುತ್ತಾ ಸಹಾಯ ಸಹಕಾರ ಮಾಡಿದ ಎಲ್ಲರನ್ನ ಸ್ಮರಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಗಾಣಿಗ ಸಮಾಜದ ಬಸವರಾಜ್ ಬಿಂಗಿ, ಪಂಚ ಗ್ಯಾರಂಟಿ ಯೋಜನಾ ಅಧ್ಯಕ್ಷರಾದ ಬಿಬಿ ಅಸೂಟಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಸಿದ್ದಲಿಂಗೇಶ್ ಪಾಟೀಲ್, ಡಾಕ್ಟರ್ ರಾಜೇಂದ್ರ ಬಸರಿಗಿಡದ್, ದಾನಿಗಳಾದ ಶ್ರೀಮತಿ ಅಕ್ಕಮಾದೇವಿ ಕೊರವನವರ್, ಗುರುಸಿದ್ದಪ್ಪ ಗೊರವನವರ್ ಮತ್ತು ಅವರ ಕುಟುಂಬ ವರ್ಗ, ಅಖಿಲ ಭಾರತ ಸಜ್ಜನ ಗಾಣಿಗ ಸಮಾಜದ ಉಪಾಧ್ಯಕ್ಷರಾದ ಮಹಾಲಿಂಗೇಶ್ ಜಿಗಳೂರ್, ವಿರೂಪಾಕ್ಷಪ್ಪ ಹರ್ಲಾಪುರ್, ಸಂಗಮೇಶ ಸಜ್ಜನ್ ಉಪಸ್ಥಿತರಿದ್ದರು. ಗದಗ ಜಿಲ್ಲೆಯ ತಾಲೂಕು ಬೇರೆ ಬೇರೆ ಗ್ರಾಮದ ಸಮಾಜದ ಸರ್ವ ಸದಸ್ಯರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಗದಗ ಜಿಲ್ಲಾ ಸಜ್ಜನ ಗಾಣಿಗ ಸಮಾಜದ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ಸಲಹಾ ಸಮಿತಿ ಸದಸ್ಯರುಗಳು, ಗೌರವಾನ್ವಿತ ಸರ್ವ ಸದಸ್ಯರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಪ್ರಾರ್ಥನೆಯನ್ನು ರಾಜೇಶ್ವರಿ ಸಜ್ಜನರ್ ಮಾಡಿದರು.
ಸ್ವಾಗತ ಮತ್ತು ಪರಿಚಯವನ್ನ ಪ್ರೊಫೆಸರ್ ಸಿದ್ದಲಿಂಗೇಶ ಸಜ್ಜನ್ ಶೆಟ್ಟರ್ ನೆರವೇರಿಸಿದರು. ನಿರೂಪಣೆಯನ್ನ ಡಾಕ್ಟರ್ ಸಂಗಮೇಶ ಸಜ್ಜನರ್ ಹಾಗೂ ಇಂಜಿನಿಯರ್ ಉಮೇಶ್ ಸಜ್ಜನರ್ ನಡೆಸಿಕೊಟ್ಟರು. ವಂದನಾರ್ಪಣೆಯನ್ನ ವಿಜಯಕುಮಾರ್ ಸಜ್ಜನರ್ ಮಾಡಿದರು.